ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ನೋಡುತ್ತಿರುವಂಥ ಪ್ರತಿಯೊಬ್ಬರು ದೇವರು ಬಲಪಡಿಸಿ ದೇವರು ಹೇರಾಳವಾಗಿ ಆಶೀರ್ವದಿಸಲಿ ಎಂದು ನಾನು ಬಯಸ್ತೇನೆ. ಹೌದು, ಈ ಮುಂಜಾನೆ ವೇಳೆಯಲ್ಲಿ ನಾವು ಕರ್ತನ ಸನ್ನಿಧಿಯಲ್ಲಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತ. ತಂದೆಯ ದೇವರೇ, ನೀನು ಮುಂಜಾನೆ ವೇಳೆ ಸ್ವಾಮಿ ಅಪ್ಪ ನಿನ್ನ ಸನ್ನಿಧಿಯಲ್ಲಿ ಬಂದಿರೋ ಒಂದೊಂದು ದೇವರ ಮಕ್ಕಳನ್ನು ಅಪ್ಪ ಪ್ರತಿಯೊಬ್ಬರನ್ನು ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ತಂದೆಯ ದೇವರೇ, ಈ ಲೋಕದ ಸ್ವಾಮಿ ಅನೇಕರು ನಿನ್ನ ಪ್ರೀತಿ ಕಾಣದೆ ಅಪ್ಪ, ನಿನ್ನ ಕನಿಕರ ಕಾಣದೆ ಅಪ್ಪ, ನೀನು ಮಾಡಿದ ಉಪಕಾರವನ್ನು ಕಾಣದೆ ಜೀವಿಸುತ್ತಿದ್ದಾರೆ ರಾಜ. ಈ ಒಂದು ದಿನದಲ್ಲಿ ಸ್ವಾಮಿ ನಿನ್ನ ಮಹಿಮೆ ಒಬ್ಬೊಬ್ಬರ ಕುಟುಂಬದಲ್ಲಿ ಅದು ಗೋಚರವಾಗಲಿ ಕರ್ತನೆ. ಯೆಶಾಯ ನಲವತ್ತು ಐದು ವಾಕ್ಯ ಹೇಳಿರೋ ಪ್ರಕಾರ ದೇವರ ಮಹಿಮೆ ಗೋಚರವಾಗುವುದು, ಎಲ್ಲ ಜನರು ಸೇರಿ ಒಟ್ಟಾಗಿ ಇದನ್ನು ಕಾಣುವರು. ಆಮೇನ್. ಈ ಮುಂಜಾನೆ ವೇಳೆ ಸ್ವಾಮಿ ಅದಕ್ಕಾಗಿ ನಿನ್ನ ಸನ್ನಿಧಿಯಲ್ಲಿ ದಾಹದಿಂದ ಅಪ್ಪ ಈ ಮುಂಜಾನೆ ವೇಳೆ ಬಂದಿರೋ ಪ್ರತಿಯೊಂದು ದೇವರ ಮಕ್ಕಳನ್ನು ಚಿಕ್ಕವರು ಮೊದಲುಗೊಂಡು ದೊಡ್ಡವರ ಪರ್ಯಂತ ನಿನ್ನ ಹಸ್ತಕ್ಕೊಪ್ಪಿಸಿ ಸಮರ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ಅಪ್ಪ ಹೌದು ಸ್ವಾಮಿ, ಒಬ್ಬೊಬ್ಬರ ಹೃದಯಗಳ ವೇದನೆಗಳನ್ನು ಕಷ್ಟದ ಪರಿಸ್ಥಿತಿಗಳನ್ನು ತಿಳಿದಿರುವ ದೇವರಾಗಿದ್ದ ಕರ್ತನೆ. ಮನುಷ್ಯರು ಮುಖ ನೋಡ್ಬೋದು, ಅಂತರಾಳದ ಹೃದಯವನ್ನು ತಿಳಿದಿರುವ ದೇವರು ನೀನಾಗಿದ್ದ ಕರ್ತನೆ. ಎಸಪ್ಪ, ಈ ಮುಂಜಾನೆ ವೇಳೆಯಲ್ಲಿ ಒಬ್ಬೊಬ್ಬರನ್ನು ಬಲಪಡಿಸು ರಾಜ. ತಂದೆ ದೇವರ, ಅನೇಕರು ಅನೇಕ ರೀತಿಯಲ್ಲಿ ಅಪ್ಪ ಇಕ್ಕಟ್ಟಿನ ಪರಿಸ್ಥಿತಿ ಕಟ್ಟಲ್ಪಟ್ಟ ಅವಸ್ಥೆಯಲ್ಲಿದ್ದಾರೆ ಕರ್ತನೆ. ದೇವರು, ಈ ದಿನದ ಸ್ವಾಮಿ ನಿನ್ನ ವಾಕ್ಯ ಒಬ್ಬೊಬ್ಬರ ಜೀವಿತದಲ್ಲಿ ಬಲವಾದ ಕಾರ್ಯ ನಡೆಸಲಿ ಎಂದು ನನ್ನನ್ನೇ ನಾನು ಸಂಪೂರ್ಣ ತಗ್ಗಿಸಿ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ಹೌದು ಸ್ವಾಮಿ, ಆದಿಯಿಂದ ಅಂತ್ಯದವರು ನೀನು ಮಾತಾಡೋ ರಾಜ, ನೀನು ಆಳ್ವಿಕೆ ಮಾಡು ಸ್ವಾಮಿ. ಅಪ್ಪ, ನಿನ್ನ ಮಾತು ಈ ದಿನ ಹೊರಡಲ್ಪಡಲಿ ಕರ್ತನೆ. ನಿನ್ನ ಮಾತು ಹೊರಡುವಾಗ ಅನೇಕರ ಜೀವಿತದಲ್ಲಿ ಈ ಒಂದು ಮುಂಜಾನೆ ವೇಳೆಯಲ್ಲಿ ನೀನು ಬದಲಾವಣೆ ಉಂಟು ಮಾಡುವಾತನಾಗಿದ್ದೀಯಾ. ಅದಕ್ಕಾಗಿ ಈ ಒಂದು ದಿನದ ಸ್ವಾಮಿ ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ ನಿನ್ನ ನಾಮ ಮಹಿಮೆ ಹೊಂದಲಿ ಎಂದು ನನ್ನನ್ನೇ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ಯೇಸಪ್ಪ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಅತಿ ಶೀಘ್ರದಲ್ಲಿ ಬೇಗನೆ ಬರುವಂಥ ಯೇಸುವಿನ ಮೊದಲ ನಾಮದಲ್ಲಿ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್ ಆಮೇನ್. ಸ್ತೋತ್ರ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ನೀವೆಲ್ಲರೂ ಸಂತೋಷವಾಗಿದ್ದೀರಾ ಅಂತ ನಾನು ಕರ್ತನ ನಾಮದಲ್ಲಿ ನಾನು ಬಯಸ್ತೇನೆ. ಹೌದು, ಏನೇ ಪರಿಸ್ಥಿತಿ ಸಹ ನೀವು ಯಾವಾಗೂ ಸಂತೋಷವಾಗಿರ್ಬೇಕು. ಕರ್ತನಲ್ಲಿ ಸಂತೋಷಿಸಿರಿ. ಈ ದಿನದಲ್ಲಿ ನೋಡುವುದಾದರೆ ಅನೇಕರ ಜೀವಿತದಲ್ಲಿ ಸಂತೋಷನೇ ಇರಲ್ಲ. ಯಾಕಂದರೆ ನನ್ನ ಬಂಧು ಮಿತ್ರರು ಅಥವಾ ನನ್ನ ಗಂಡ ನನ್ನ ಪ್ರೀತಿ ಮಾಡಲ್ಲ, ನನ್ನ ಹೆಂಡತಿ ನನ್ನ ಪ್ರೀತಿ ಮಾಡಲ್ಲ, ನನ್ನ ತಾಯಿ ನನ್ನ ಪ್ರೀತಿ ಮಾಡಲ್ಲ, ನನ್ನ ತಂದೆ ನನ್ನ ಪ್ರೀತಿ ಮಾಡಲ್ಲ. ಈ ರೀತಿ ದೇವರ ಪ್ರೀತಿ ಇಲ್ಲದೆ ಜನಗಳ ಪ್ರೀತಿ ಹುಡುಕೊಂಡು ಅನೇಕ ಜನರಿದ್ದಾರೆ. ಆದರೆ ಅನೇಕರು ನೀನು ಇರುವಂಥ ಬಲಹೀನತೆಯಲ್ಲಿ ಬಿದ್ದೋಗಿರ್ಬೋದು ಅಥವಾ ನೀನು ಅನಾರೋಗ್ಯದಲ್ಲಿ ಬಿದ್ದಿರ್ಬೋದು. ಈ ದಿನ ನೀನು ಪ್ರಾರ್ಥನೆಯಲ್ಲಿ ಪ್ರಾರ್ಥಿಸ್ತಾ ಇರ್ಬೋದು, ದೇವರೇ ನನ್ನ ಪ್ರಾರ್ಥನೆಯನ್ನು ಕೇಳಿಸ್ತಿಲ್ವಾ, ನನ್ನ ಕಣ್ಣೀರು ನಿನಗೆ ಕಾಣಿಸ್ತಿಲ್ವಾ, ಅಥವಾ ನನ್ನ ಗೋಳಾಟ ನಿನಗೆ ಕಾಣಿಸ್ತಿಲ್ವಾ ಅಂತ ಅನೇಕರು ಗೋಳಾಡ್ತಿರ್ಬೋದು.
ಈ ಒಂದು ದಿನದಲ್ಲಿ ಒಬ್ಬೊಬ್ಬರಿಗೋಸ್ಕರ ದೇವರ ಬಲವಾದ ಕಾರ್ಯ ನಡೆಸಲಿ. ಹೌದು, ಈ ಮುಂಜಾನೆ ವೇಳೆ ಒಂದು ವಾಕ್ಯವನ್ನು ಧ್ಯಾನಿಸೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಾಕ್ಯ, ನನ್ನ ಕೃಪೆಯೇ ನಿನಗೆ ಸಾಕು. ಆಮೇನ್. ಬಲಹೀನತೆಯೇ ಬಲವು ಪೂರ್ಣ ಸಾಧಕವಾಗುತ್ತದೆ. ಆಮೇನ್, ಸ್ತೋತ್ರ. ಈ ದಿನದಲ್ಲಿ ನನ್ನ ಕೃಪೆ ನಿನಗೆ ಸಾಕು. ಮೇನ್ ಹೆಡ್ಡಿಂಗು, ದೇವರ ಕೃಪೆ ನಿಮಗಿರುವಾಗ ನೀವು ಟೆನ್ಷನ್ ಮಾಡ್ಕೊಳ್ಳೋದು ಬೇಕಿಲ್ಲ. ನಾವು ಅನ್ಕೋತೀವಿ, ದೇವರೇ ನನ್ನನ್ನು ಪ್ರೀತಿ ಮಾಡುವವರು ಒಡ ಹುಟ್ಟಿದವರೇ, ನನ್ನ ಜೊತೆ ಜೀವನ ಮಾಡುವವರೇ, ನನ್ನ ಜೀವನ ಕಟ್ಕೊಂಡು ಬಂದಿರುವಂಥ ನನ್ನ ಗಂಡ ನನ್ನ ಹೆಂಡತಿ ನನ್ನ ಪ್ರೀತಿ ಮಾಡ್ತಿಲ್ಲ ಅಂತ ನಾವು ಗೋಳಾಡ್ತಿರ್ಬೋದು. ಅಥವಾ ನೀವು ಅನಾರೋಗ್ಯದಲ್ಲಿ ಬಿದ್ದಿರುವಾಗ, ದುಃಖದಲ್ಲಿ ಬಿದ್ದಿರುವಾಗ, ಅಪ್ಪ ನಮ್ಮ ಬಂಧು ಬಳಗ, ನನ್ನ ಸ್ನೇಹಿತರು, ನನ್ನ ಬ ಎಲ್ಲರೂ ಕೈ ಬಿಟ್ಟಂಥ ಪರಿಸ್ಥಿತಿಲಿ ನನ್ನನ್ನು ಯಾರು ನೋಡೋರಿಲ್ಲ. ಈ ರೀತಿ ಪ್ರಿಯ ದೇವ್ರ ಮಗುವೆ ನೀನು ಗೋಳಾಡ್ತಿರ್ಬೋದು. ಈ ಮುಂಜಾನೆ ವೇಳೆಯಲ್ಲಿ ನಿನಗಾಗಿ ದೇವ್ರ ವಾಕ್ಯ ಬರೆಯಲ್ಪಟ್ಟಿದೆ, ನನ್ನ ಕೃಪೆ ನಿನಗೆ ಸಾಕು. ಹಾಲೆಲೂಯಾ, ಸ್ತೋತ್ರ. ಈ ದಿನದಲ್ಲಿ ಪ್ರಿಯ ದೇವರ ಮಗುವೆ, ಹಾಸ್ಪಿಟಲ್ ತೋರಿಸಿದ್ರು ಶರೀರದಂಥ ಬಲಹೀನತೆ ನನಗೆ ಅಪ್ಪ ಸರಿ ಹೋಗ್ತಿಲ್ಲ, ಡಾಕ್ಟ್ರು ಏನು ಚಿಕಿತ್ಸೆ ಕೊಡಲಿ, ನೋಡೋಕ್ಕೆ ಚೆನ್ನಾಗಿದೆಯಾ, ಆದರೆ ನಿನ್ನ ಶರೀರದ ಒಳಗಡೆ ಒಂದು ಬಲಹೀನತೆ ಉಂಟಾಗ್ತಿದೆ, ಏನು ಚಿಕಿತ್ಸೆ ಕೊಡೋದು ಡಾಕ್ಟ್ರು ಗೊತ್ತಾಗದೇ ಇರ್ಬೋದು. ಆದರೆ ನಿನಗಾಗಿ ಪ್ರಿಯ ದೇವರ ಮಗುವೆ, ದೇವರ ವಾಕ್ಯ ಬರಲ್ಪಟ್ಟಿದೆ, ನನ್ನ ಕೃಪೆ ನಿನಗೆ ಸಾಕು. ಶತ್ರುವಾದವನು ನಿನ್ನನ್ನು ಎಷ್ಟೇ ಹಿಂಸೆ ಪಡಿಸ್ಬೋದು, ಎಷ್ಟೇ ಬಲಹೀನತೆ ಮಾಡ್ಬೋದು, ಎಷ್ಟೇ ಹೃದಯ ಒಡೆದೋಗೋ ಥರ ನಿನ್ನ ಮನಸ್ಥಿತಿ ಮಾಡ್ಬೋದು. ಈ ದಿನದಲ್ಲಿ ಪ್ರಿಯ ದೇವರ ಮಗುವೆ, ನನ್ನ ಕೃಪೆ ನಿನಗೆ ಸಾಕು ಅಂತ ದೇವರ ವಾಕ್ಯ ಬರಲ್ಪಟ್ಟಿದೆ. ಈ ದಿನದಲ್ಲಿ ಗೋಳಾಡೋದು ಬೇಕಿಲ್ಲ. ಅನೇಕರು ಗೋಳಾಡ್ತಿದ್ದಾರೆ, ದೇವರೇ ಎಷ್ಟು ದಿನಗಳ ಕಾಲ ನನ್ನ ಪ್ರಾರ್ಥನೆಯನ್ನು ಕೇಳದೆ ಹಿಂಗೆ ಇದೆಯಾ, ನನ್ನ ಅಪ್ಪ ನನ್ನ ಪ್ರಾರ್ಥನೆ ಕೇಳಿಲ್ವಾ ನೀನು, ನಾನು ಎಷ್ಟು ಗೋಳಾಡ್ತೀನಿ, ನನ್ನ ಈ ಒಂದು ನನ್ನ ಕುಟುಂಬದ ಅವಸ್ಥೆ ಇನ್ನು ಎಲ್ಲಿ ಗಂಟ, ಈ ರೀತಿ ದೇವರ ಪ್ರಶ್ನೆ ಮಾಡುವವರು ಅನೇಕರಿದ್ದಾರೆ. ಅದು ಮಾತ್ರವಲ್ಲದೆ ಬಲಹೀನತೆ ಬಲಹೀನತೆ ಬಲಹೀನತೆ, ಹಾಸ್ಪಿಟಲ್ ತೋರಿಸಿ ಅನಾರೋಗ್ಯ ಅನಾರೋಗ್ಯ ಅನಾರೋಗ್ಯ, ಬರೀ ದುಡಿಯೋ ದುಡ್ಡೆಲ್ಲ ಹಾಸ್ಪಿಟ್ಲಿಗೆ ಇಟ್ಟು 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 ಅನೇಕರು ಈ ದಿನದಲ್ಲಿ ಬಲಹೀನತೆಯಲ್ಲಿ ಬಿದ್ದಿದ್ದಾರೆ. ಪ್ರಿಯ ದೇವರ ಮಗುವೇ, ನಿನ್ನ ಜೀವಿತನ ಆತನ ಹಸ್ತಕ್ಕೊಪ್ಪಿಸಿಕೊಡು. ನೀನು ಬಲಹೀನತೆ ಇರುವಾಗ, ಹೌದು, ಬಲಹೀನತೆಯಲ್ಲೇ ಬಲವು ಪೂರ್ಣ ಸಾಧಕವಾಗುತ್ತದೆ. ಯಾವಾಗ? ನನ್ನ ಕೃಪೆ ನಿನಗೆ ಸಾಕು. ದೇವರ ಕೃಪೆ ನಿನ್ನಲ್ಲಿರುವಾಗ ನಿನಗೆ ಬಲಹೀನತೆ ಉಂಟಾದರೂ ಸಹ ಅಲ್ಲಿ ಪೂರ್ಣವಾದ ಸಾಧಕವಾಗಿ, ಒಂದು ಪೂರ್ಣವಾದ ಬಲವಾಗಿ ದೇವರು ನಿನ್ನ ಸಂಗಡ ಇರ್ತಾರೆ. ಒಂದು ಪಕ್ಷ ಈ ಲೋಕದಲ್ಲಿ ನಿನ್ನನ್ನು ನಂಬಿರೋರು, ನಿನ್ನನ್ನು ಪ್ರೀತಿ ಮಾಡುವವರು, ನಿನ್ನನ್ನು ನಿನ್ನನ್ನು ಆರಿಸಿಕೊಂಡಿರೋರು, ಸದಾಕಾಲ ನಿನ್ನ ಸಂಗಡ ಇರೋರು ನಿನ್ನನ್ನು ಮರ್ತೋಗ್ಬೋದು, ನಿನ್ನನ್ನು ಪ್ರೀತಿ ಮಾಡದೇ ಇರ್ಬೋದು. ನಿನ್ನ ಕಷ್ಟದ ಸಂದರ್ಭದಲ್ಲಿ, ದುಃಖದ ಸಂದರ್ಭದಲ್ಲಿ, ವೇದನೆಯ ಸಂದರ್ಭದಲ್ಲಿ, ಕಣ್ಣೀರಿನ ಸಂದರ್ಭದಲ್ಲಿ ನಿನ್ನ ಜೊತೆ ಇರುವವರು ನಿನ್ನ ಸಂತೈಸ್ತೇ ಇರ್ಬೋದು. ಅಥವಾ ನೀನು ಗೋಳಾಡುವಂಥ ಸಂದರ್ಭದಲ್ಲಿ ನಿನ್ನನ್ನು ಬಲಪಡಿಸ್ತೇ ಇರ್ಬೋದು. ನಾವು ಎಷ್ಟೋ ಸ್ವಲ್ಪ ಎಷ್ಟೋ ಸಂದರ್ಭದಲ್ಲಿ ನಾವು ಅನ್ಕೊಂತೀವಿ, ದೇವರೇ ನಾನು ಈ ಥರ ಕಣ್ಣೀರು ಹಾಕ್ತಾ ಇದ್ದೀನಿ, ದುಃಖದಲ್ಲಿದ್ದೀನಿ, ವೇದನೆಯಲ್ಲಿದ್ದೀನಿ, ಯಾಕೆ ನನ್ನ ನೋವು ನನ್ನ ಜೊತೆ ಜೀವನ ಮಾಡೋದು ನನ್ನ ಗಂಡನಿಗೆ ಅಷ್ಟು ಗೊತ್ತಾಗ್ತಿಲ್ವಾ? ನನ್ನ ವೇದನೆ ನನ್ನ ಹೆಂಡತಿಗೆ ಗೊತ್ತಾಗ್ತಿಲ್ವಾ? ನಾನು ಪಡ್ತಿರುವಂಥ ಈ ಒಂದು ಕಷ್ಟ ನನ್ನ ಗಂಡಂಗೆ ಗೊತ್ತಾಗ್ತಿಲ್ವಾ? ನಾನು ಮಾಡ್ತಿರುವಂಥ ಈ ಒಂದು ಪ್ರಾರ್ಥನೆಯಿಂದ ನನ್ನ ಗಂಡನಿಗೆ ಇಷ್ಟು ಆ ದಾಹ ಅವ್ರಿಗೆ ಗೊತ್ತಾಗ್ತಿಲ್ವಾ? ಈ ರೀತಿ ಅನೇಕ ಜನರು ಪ್ರಾರ್ಥಿಸ್ತಾ ಇದ್ದಾರೆ. ಪ್ರಿಯ ದೇವ್ರ ಮಗುವೆ, ನೀನು ಇದರಿಂದಲೇ ನಿನ್ನ ಜೀವಿತ ಬಲಹೀನತೆಯಲ್ಲಿರ್ಬೋದು, ನೀನು ದೇವ್ರ ಸ್ತೋತ್ರ ಮಾಡು. ಈ ಮುಂಜಾನೆ ವೇಳೆಯಲ್ಲಿ ಬಹು ಬಲವಾದ ಪೂರ್ಣ ಸಾಧಕವಾಗುವಂತೆ ದೇವ್ರ ವಾಕ್ಯ ಹೇಳ್ತದೆ, ನನ್ನ ಕೃಪೆ ನಿನಗೆ ಸಾಕು. ನೀನು ಬಲಹೀನತೆಯಲ್ಲಿರ್ಬೋದು, ನಿನ್ನ ಗಂಡ, ನಿನ್ನ ತಾಯಿ, ನಿನ್ನ ಅತ್ತೆ, ನಿನ್ನ ಮಾವ, ನಿನ್ನ ನಾದ್ನಿ, ನಿನ್ನ ಸೊಸೆ ಯಾರು ಸಹ ನಿನ್ನ ಕಷ್ಟಕ್ಕೆ, ನಿನ್ನ ನೋವಿಗೆ ಸ್ಪಂದಿಸ್ತೇ ಇರ್ಬೋದು. ದೇವರು ಹೇಳ್ತಾ ಇದ್ದಾರೆ, ನನ್ನ ಕೃಪೆ ನಿನಗೆ ಸಾಕು. ಈ ಮುಂಜಾನೆ ವೇಳೆಯಲ್ಲಿ ಅನೇಕರು ಪ್ರಾರ್ಥಿಸ್ತಾ ಇದ್ದಾರೆ, ದೇವರೇ ನನ್ನ ಆತ್ಮಿಕವಾಗಿ ಎದ್ದೇಳಕ್ಕಾಗ್ತಿಲ್ಲ, ಪ್ರಾರ್ಥನೆ ಮಾಡಬೇಕು ಅಂತ ತೀರ್ಮಾನ ಮಾಡ್ತೀನಿ, ಬರುವಂಥ ಶೋಧನೆಯಲ್ಲಿ, ಬರುವಂಥ ಕಷ್ಟಗಳಲ್ಲಿ ನಾನು ಬಿದ್ದೋಗ್ತಾ ಇದ್ದೀನಿ, ಪ್ರಾರ್ಥನೆ ಮಾಡೋಕ್ಕಾಗ್ತಾ ಇಲ್ಲ. ಪ್ರಿಯ ದೇವ್ರ ಮಗುವೆ, ಈ ದಿನ ನಿನ್ನ ಜೀವಿತದಲ್ಲಿ ಒಂದು ಹೋರಾಟ, ಕಷ್ಟಗಳು, ವೇದನೆ ಎಲ್ಲ ಜಜ್ಜಿ ಅದ್ಮಾಕೋತರ ಆ ಲೆವೆಲ್ಗೆ ಪರೀಕ್ಷೆ ಬರ್ತಿದೆ ಅಂದರೆ ದೇವ್ರ ಸ್ತೋತ್ರ. ಉದಾಹರಣೆಗೆ ನೀವೊಂದು ಬಟ್ಟೆ ಕೊಳೆ ಆಗಿತ್ತು ಅಂದರೆ ಆ ಬಟ್ಟೆ ಚೆನ್ನಾಗಿ ಉಜ್ಜಿ ಉಜ್ಜಿ ಜಾಲ್ಸಿ ಎಲ್ಲ ಮಾಡ್ತಾರೆ, ಯಾಕಂದ್ರೆ ಅದು ಕೊಳೆ ಆಗಿರುತ್ತೆ. ಎಲ್ಲ ಜಾಲ್ಸಿ ಉಜ್ಜಿ ಚಚ್ಚಿ ಎಲ್ಲ ಮಾಡಿ ಎಲ್ಲ ಮಾಡೋ ಉಜ್ಜಿ ಎಲ್ಲ ಆದಮೇಲೆ ಬಟ್ಟೆನ ಜಾಲ್ಸಿ ಜಾಲ್ಸಿ ಎಲ್ಲ ಒಣಗಾಕ ಹಾಕಿದ್ಮೇಲೆ ಮೊದಲಿದಂಥ ಪರಿಸ್ಥಿತಿ ಬಟ್ಟೆಗೆ ಬರೋದಿಲ್ಲ, ಹೊಸ ಬಟ್ಟೆಯಾಗಿ ಮಾರ್ಪಡಿಸ್ತಾರೆ. ಅದೇ ಪ್ರಕಾರ ಈ ದಿನ ನಿನ್ನ ಜೀವಿತದಲ್ಲಿ ಒಂದು ಕಷ್ಟ, ವೇದನೆ, ದುಃಖ ಇವೆಲ್ಲ ಇರ್ಬೋದು, ದೇವರು ಬದಲಾವಣೆ ತರ್ತಾ ಇದ್ದಾರೆ. ಅದಕ್ಕಾಗಿ ಮೊದಲು ದೇವ್ರು ನಿನ್ಗೆ ಹೇಳ್ತಾ ಇದ್ದಾರೆ, ನನ್ನ ಕೃಪೆ ನಿನಗೆ ಸಾಕು. ಇವಾಗಿರುವಂಥ ಪರಿಸ್ಥಿತಿ ಮುಂದೆ ಇರೋದಿಲ್ಲ, ಈಗಿರುವಂಥ ಕಷ್ಟ ನಿನಗೆ ಮುಂದೆ ಇರೋದಿಲ್ಲ, ಈಗಿರುವಂಥ ವೇದನೆ ಮುಂದೆ ನಿನಗೆ ಇರೋದಿಲ್ಲ, ಈಗಿರುವಂಥ ನಿನ್ನ ಪರಿಸ್ಥಿತಿ ಒಂದು ಬದಲಾವಣೆ ಉಂಟು. ಇದೆಲ್ಲದಕ್ಕೂ ಒಂದು ಬದಲಾವಣೆ ಉಂಟು. ಅದಕ್ಕಾಗಿ ಈ ಮುಂಜಾನೆ ವೇಳೆ ನಿನ್ನದೊಂದೇ ತೀರ್ಮಾನ ಬೇಕು ದೇವರ ಸನ್ನಿಧಿಯಲ್ಲಿ. ನೀನು ತೀರ್ಮಾನ ಮಾಡಿ ದೇವರ ಹಸ್ತಕ್ಕೆ ನಿನ್ನ ಜೀವಿತವನ್ನು ಒಪ್ಪಿಸಿಕೊಡುವುದೇ ಆದರೆ ಆತ ನಿನ್ನ ಜೀವಿತದಲ್ಲಿ ಬಲವಾದ ಕಾರ್ಯ ನಡೆಸ್ತಾನೆ. ಅದಕ್ಕಾಗಿ ತಂದೆ ದೇವರ ವಾಕ್ಯ ಬರಲ್ಪಟ್ಟಿದೆ, ನನ್ನ ಕೃಪೆ ನಿನಗೆ ಸಾಕು. ನಿನ್ನ ಬಲಹೀನತೆಯಲ್ಲಿಯೇ ಬಲ ಪೂರ್ಣ ಸಾಧಕವಾಗುತ್ತದೆ. ನೀನು ಯಾವುದೇ ಬಲಹೀನತೆ ಯಾವುದೇ ಪರಿಸ್ಥಿತಿಯಲ್ಲಿ ಇರ್ಬೋದು. ಅದಕ್ಕಾಗಿ ಮುಂಜಾನೆ ವೇಳೆ ದೇವ್ರ ವಾಕ್ಯ ಬರಲ್ಪಟ್ಟಿದೆ, ನನ್ನ ಕೃಪೆಯೇ ನಿನಗೆ ಸಾಕು. ಈ ವಾಕ್ಯ ಹಿಡಿದು ಪ್ರಾರ್ಥನೆ ಮಾಡಿ, ದೇವರೇ ನಿನ್ನ ಕೃಪೆ ಸದಾಕಾಲ ನನ್ನ ಸಂಗಡ ಇರಲಿ. ಹೌದು, ಒಂದು ಪಕ್ಷ ಈ ಲೋಕದಲ್ಲಿ ನಾವು ದೇವ್ರ ಸನ್ನಿಧಿ ಮರ್ತೋಗ್ಬೋದು, ಆದರೆ ದೇವ್ರು ನಮ್ಮನ್ನು ಮರೆಯಲ್ಲ. ಪ್ರಿಯ ದೇವ್ರ ಮಗುವೆ, ಎಷ್ಟೋ ಸಂದರ್ಭದಲ್ಲಿ ಕಷ್ಟ, ದುಃಖದಲ್ಲಿ, ವೇದನೆಯಲ್ಲಿ ನಾವು ದೇವ್ರನ್ನ ಮರ್ತೋಗ್ತೀವಿ. ಆದರೆ ನಮ್ಮನ್ನು ಸದಾಕಾಲ ನಮ್ಮನ್ನು ಪ್ರೀತಿಸಿ ಕಾಯುವಾತನಾಗಿದ್ದಾನೆ. ಅದಕ್ಕಾಗಿ ಆತನೇ ಹೇಳ್ತಾ ಇರೋದು, ನನ್ನ ಕೃಪೆ ನಿನಗೆ ಸಾಕು. ನಿನ್ನ ಅನಾರೋಗ್ಯದಲ್ಲಿ, ವೇದನೆ, ದುಃಖದಲ್ಲಿ ಎಲ್ಲ ಸಂದರ್ಭದಲ್ಲೂ ಸಹ ನನ್ನ ಕೃಪೆ ನಿನಗೆ ಸಾಕು ಅಂತೇಳಿ ನಿನ್ನ ನಡೆಸಿದ್ದನಲ್ವಾ. ಅದಕ್ಕಾಗಿ ಮುಂಜಾನೆ ವೇಳೆಯಲ್ಲಿ ಆತನ ಮಾಡಿದ ಉಪಕಾರ ನೆನೆಸಿ ನಾವು ದೇವ್ರಿಗೆ ಸ್ತೋತ್ರ ಮಾಡಿ ಆತನ ಸಮರ್ಪಿಸಿಕೊಡೋಣ. ಆತ ನಿನ್ನ ಜೀವಿತದಲ್ಲಿ ಬಲವಾದ ಕಾರ್ಯ ನಡೆಸ್ತಾನೆ. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.